ಸ್ವಯಂಚಾಲಿತ 12 ತಲೆ ಚಿಕನ್ ಸಾಸ್ಗಳು, ಮಾಂಸ ಸಾಸ್ಗಳು ಭರ್ತಿ ಮಾಡುವ ಯಂತ್ರ. ಸಂಪೂರ್ಣ ಸ್ವಯಂಚಾಲಿತ ಸರ್ವೋ ಪಿಸ್ಟನ್ ತುಂಬುವ ಯಂತ್ರವು ಸರ್ವೋ ನಿಯಂತ್ರಣ ಭರ್ತಿ ಸಾಮರ್ಥ್ಯ, ನಿಖರ ನಿಖರತೆ ಮತ್ತು ಅನುಕೂಲಕರ ಹೊಂದಾಣಿಕೆಯನ್ನು ಅಳವಡಿಸಿಕೊಂಡಿದೆ. ಆಮದು ಮಾಡಿದ ಫೈಲ್ ಟಚ್ ಸ್ಕ್ರೀನ್ ಮ್ಯಾನ್ ಮೆಷಿನ್ ಇಂಟರ್ಫೇಸ್ನೊಂದಿಗೆ ಸಹಕರಿಸುತ್ತದೆ. ಉಪಕರಣಗಳು ಸ್ಥಿರವಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಕಾರ್ಯನಿರ್ವಹಿಸಲು ಸುಲಭವಾಗಿದೆ. ಎರಡು ಸೀಲಿಂಗ್ ಹೆಡ್ಗಳನ್ನು ಹೊಂದಿರುವ ಡಬಲ್ ಹೆಡ್ ಸೀಮಿಂಗ್ ಯಂತ್ರವು ಒಂದೇ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಸೀಲಿಂಗ್ ವೇಗವು ಹೆಚ್ಚು ಪರಿಣಾಮಕಾರಿಯಾಗಿದೆ.